ಕಾರಣ ರೀ?
ನೀರಿನ ಕಾರಣ ರೀ. ನಮ್ಮ ಊರಾಗ ಕೆರೆಯಾಗ ನೀರಿಲ್ಲ. ನಾವ್ ಎಲ್ಲಿ ಹೋಗಿ ನೀರ್ ತರ್ಬೇಕು? ನಮ್ಗ ಮನ್ಯಾಗ ಓಡಾಡಕ್ ಆಗಲ್ಲ. ನಮ್ಗ ಕಾಲಿನ ಸಮಸ್ಯೆ ಐತ್ರಿ. ನೀರ್ ಭಯಂಕರ ತ್ರಾಸ. ಎರಡ್ ತಿಂಗಳಾತು ಒಂದ್ ಚರಿ ನೀರ್ ಬರುವಲ್ಲು. ನೀರ್ ಬಂದ್ರು ಒಬ್ರಿಗೆ ಬಂದ್ರು ಒಬ್ರಿಗೆ ಬರಲ್ಲ. ಇದ್ರಂಗಾದ್ರ ನಮ್ ಪರಿಸ್ಥಿತಿ ಹೆಂಗ್ ಹೇಳ್ರಿ?
ಇಲ್ಲಿ ಪಂಚಾಯತಿಗೆ ಕೇಳಿರೇನ್ರಿ ನೀವು ಅಧಿಕಾರಿಗಳ?
ಪಂಚಾಯತಿ ಕೇಳೋದಾತ್ರಿ, ಕಿಲಿ ಹಾಕೋದಾತು, ಎಲ್ಲಾ ಆಯ್ತು.
ಏನು ಹೇಳ್
ಏನ ಏನ ಹ್ಞೂ ಮಾಡೋಣಂತಾರ ಅಷ್ಟೇ ರೀ. ಅದು ಬಿಟ್ಟು ಮತ್ತೆ ಏನು ಅದಕ್ಕಿಲ್ಲ.
ಹ್ಞೂ ರೀ. ಈಗ ನಿಮ್ಗೆ ಇಲ್ಲಿ ಕುಡಿಯೋಕೆ ಊರಾಗ ಯಾವುದೂ ನೀರು ಇಲ್ಲ?
ಯಾ ಕುಡಿಯಾಕ ಒಂದ್ ಬೋರ್ ಇಲ್ಲ, ಒಂದ್ ಕೆರೆಯಾಗಿಲ್ಲ. ಮಳಿ ನೋಡಿದ್ರೆ ಇನ್ನೂವರೆಗೆ ಆದ್ರೂ ಮಳಿ ಇಲ್ಲ ನಮ್ಗ.
ಹ್ಞೂ
ಕುಡಿಯಾಕ ಹೋಗಿ ತುಂಬ್ಕೊಂಡ್ ಬಂದೇವ್, ಕೆರೆ ನೀರಿಲ್ಲ. ಎಲ್ಲಾರ ಬ್ಯಾರೆ ಹಳ್ಳಿ ಇದು ಹೊಲ್ದಾಗ ಹೋಗೇ ತರ್ಬೇಕು. ಗಾಡಿ ಇದ್ದವ್ರು ತರ್ತಾರ, ಗಾಡಿ ಇಲ್ದಾರ ಏನ್ ತರಕ್ ಆಗತ್ತ ನೀರು? ಮುನ್ನೂರ್ ರೂಪಾಯಿ ಕೊಟ್ಟು ಮೂವತ್ ಕೊಡ ನೀರ್ ಹಾಕಿಸ್ಕೊಂಡಿವಿ ನಿನ್ನೆ.
ಹಾಂ ರೀ. ಇದು ರೀ, ಈಗ ನಿಮ್ಗೆ ಎಲ್ಲೆಲ್ಲಿಂದ ನೀರು ಬರ್ತೈತೆ ರೀ ಇದು?
ಹೊಳಿಲಿಂದ ಬರ್ತ.
ಹೊಳೆಲಿಂದ ಯಾವ ತುಂಗಭದ್ರ ರೀ?
ಹಾ, ತುಂಗಭದ್ರ.
ಎಷ್ಟು ದಿನಕ್ಕೆ ಒಮ್ಮೆ ಬಿಡ್ತಾರೆ ನಿಮ್ಮ ಊರಿಗೆ?
ಹದಿನೈದು ದಿನಕ್ಕ ತಿಂಗಳ. ಈಗಂದ್ರ ಎರಡ್ ತಿಂಗಳಾತ ನೀರೇನ ಬರವಲ್ಲ ನಮ್ಮ ಊರ್
ಹ್ಞೂ ರೀ. ಅಲ್ಲ, ಹದಿನೈದು ದಿನಕ್ಕೆ ಬಿಡ್ತಾರಲ್ಲ, ಅವು ನಿಮ್ಗೆ ಸಫಿಸಿಯೆಂಟ್ ಆಗಂತ ನೀರು ಬರ್ತಾವನ್ರಿ?
ಇಲ್ಲ ಇಲ್ಲ ಇಲ್ಲ, ಸಬ್ಸೆಂಟ್ ಕರೆಂಟ್ ತೆಗೆದು ಬಿಡ್ತಾನೆ. ಎರಡು ಮೂರ್ ಕೊಡ ಅಷ್ಟೇ.
ಹ್ಞೂ ರೀ.
ಇದ್ರ ಹೊರತು ಮತ್ತೆ ಏನಿಲ್ಲ. ಎಲ್ಲಾರ ಬೋರ್ನಾಗ ಹೋಗಿ ತರಕ ಬೋರ್ ಚಾಲು ಇಲ್ಲ, ಕೆರೆಯಾಗ ನೀರಿಲ್ಲ.
ಹ್ಞೂ ರೀ.
ಮಳೆ ಸ ಮಳೆ ಅಂತ ಆಗಾಕ್ತಾರಿಲ್ಲ.
ಈಗ ಮತ್ತೆ ಮುಂದೆ ಏನು ಮಾಡ್ಬೇಕಂತ ಮಾಡಿರಿ ನೀವೀಗ?
ನೀವೇ ದಾರಿ ಮಾಡ್ಕೊಡ್ರಿ ನಮ್ಗೆ. ಏನ್ ಮಾಡ್ಕೊಡ್ತೀರಿ? ಈಗ ಇಲೆಕ್ಷನ್ ಬಂದಾಗ ಓಟ್ ಹಾಕಂತ ಬರ್ತೀರಿ. ಯಾವ್ದು ಏನ್ ಮಾಡೋಣ ಹೇಳ್ರಿ? ನಾವು ಯಾವ್ದು ಲಕ್ಷಣ ಕೊಡಂಗಿಲ್ಲ ನಮ್ಗೇನ್.
ಹ್ಞೂ ರೀ.
ಮಾ ಕಾಲ್ ವಯಸ್ಸಾದ್ರ ನಾವು ಏನ್ ಮಾಡಕ್ಕಾಗತ್ತೆ?
ಹ್ಞೂ
ಗಂಡ ಇಂತ ಅರವತ್ತು ವರ್ಷ ಆಗಿ ನೀರ್ ಬರಕಾಗತ್ತನ್ರಿ?
ಹೌದು.
ಆಗಲ್ಲ.
ಅಲ್ಲ, ಪಂಚಾಯತಿಯವ್ರು ಕೇಳಿದ್ರೆ ಏನಂತಾರೆ ಅವರು?
ಹಾ, ಮಾಡನ್ರಿ, ಪರಿಹಾರ ಮಾಡಣ.
ಅಧ್ಯಕ್ಷರಿಗೆ ಅವ್ರು ಭೇಟಿ ಆಗಿದ್ರೇನು ರೀ?
ಎಲ್ಲಾರ್ಗಿ ಭೇಟಿ ಆಗೋದಾತು, ಎಲ್ಲಾ ಆಯ್ತ್ರಿ.
ಹಾಂ ರೀ.
ಮಿಕ್ಕೆ ಬಂದಿವತ್ತು ಹಬ್ಬದ ಹಬ್ಬ ಮಾಡಕ್ ದಾರಿ ಇಲ್ಲ ನೋಡ.
ಹೌದು ರೀ. ನಿಮ್ಮ ಹೆಸರು?
ಶಕುಂತ್ಲ.
ಓಕೆ.